ಹೊಡಿ, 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 ಹೊಡಿ.
ಸದಾಶಿವ ಮಹಾರಾಜ್ ಕಿ ಜೈ. ಮೂರ್ನಾಲ್ಕು ಪಟ್ಟ ಕಿ ದಾಸರಾದಿನ್. ಸರಿ, ಸರಿ, ಸರಿ. ಹೋಗಿ, ಹೋಗಿ, ಬಂದು ಸರಿ, ನಡ್ರಿ. ಏ, ಸರ್. ಏ, ಮೈಕುಳ. ಸರಿ, ಸರಿ. ಸರಿ, ಸರಿ. ಸರಿ, ಯಕ್ಷ ಮಾಡುವಂತ ಪರಮಾತ್ಮ ಯಾರು ಬಂದಿದ್ರಿ? ಭಗವಂತ ಬರ್ತಾನೆ, ಭಗವಂತ ಬರ್ತಾನೆ. ಸರಿ, ಸರಿ, ಸರಿ. ಏನ್ ತಗೊಳ್ಳಲ್ಲ? ಟ್ರಾಕ್ಟರ್ ಗಾಡಿ ಚೀಪ್ ಐತಿ. ಸರ್, ಏನ್ ಮಾಡ್ಕೊಂಡ್ ಮಾರೇ? ಭಗವಂತನ. ಸರಿ, ಸರಿ. ಸರಿ, ಹವ, ಹವ. ಸರಿ. ಯಾವತ್ತು ರೀ? ಎತ್ತು ಕುಲಾದ? ಸರಿ. ಸರಿ, ಸರಿ. ಸುರೇಶ್ ಚನ್ನಪ್ಪ ಪಟ್ಟಣ ಶೆಟ್ಟಿ ಅವರು ಊಟ ಇಟ್ಟಾರು, ಊಟ ಮಾಡಬೇಕಾಗಿ ವಿನಂತಿ. ಸುರೇಶ್ ಚನ್ನಪ್ಪ ಪಟ್ಟಣ ಶೆಟ್ಟಿ ಊಟ ಆತಪ್ಪ. ಮಾಡ್ರಿ, ಮಾಡ್ರಿ, ಮಾಡ್ರಿ. ಜಗತ್ತಿನ ಬಾಳ ಬಂಗಾರ ಶಿವ. ಮೂರ್ನಾಲ್ಕು ಪಟ್ಟ ಕಿ ದಾಸರಾದಿನ್. ಅಪಾರಿ ಪಟ್ಟ ಕಿ ದಾಸರಾದಿನ್. ಜೈ ಮಂಗಳಂ, ಜೈ ನಮಃ ಪಾರ್ವತಿ. ಹೋಗಿ, ಹೋಗಿ, ಹೋಗಿ ಮುಂದೆ ಹೊಡಿ ನೀವು. ನಿನ್ನ ಹೋಗಿ ಸಿಕ್ಕೋಗ್ಬಿಡ್ರಿ, ನಿನ್ನ ಹೋಗ್ಲಿ. ಅವ ಬರೋ ಬರೋ ಹೋಗೋ ಹೋಗೋ. ಅವ್ರ ನಾವೇನೋ ಒಂದು ಪಾಪ. ಸದಾಶಿವನ ಹಾಗೂ ಚಂದ್ರಗಿರಿಯ ಜಾತ್ರಾ ನಿಮಿತ್ತವಾಗಿ ಹಮ್ಮಿಕೊಂಡಂತ ಕಾರ್ಯಕ್ರಮ. ಸರಿ, ಸರಿ, ನೀವು. ಇಲ್ಲ ಹಂಗ ಹೌದಾ, ಬಾಳ. ಸರಿ, ಸರಿ. ಸರಿ, ಸರಿ. ನೀ ಹೊಡಿ, ನೀ ಹೊಡಿ. ನೀ ಹೊಡಿ, ಪರಕ್ ಹೊಡಿಬೇಡಿ ಎತ್ತ. ನಡಿ, ನಡಿ, ನಡಿ. ಪರಕ್ ಹೊಡಿಬೇಡಿ, ನಡಿ. ಮೂರಪ್ಪನಿ ಪಚಾಕಿ ದಾಸರಾಜಿ. ಸರಿ, ಸರಿ. ಏ, ಹೊಡಿಯ. ಹೊಡಿ, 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 ಹೊಡಿ. ಏ, ಚಾಲ, ಚಾಲ, ಮಾತ. ಹೊಡಿ ಅಂತ ಹೇಳ್ಬಿಟ್ಟು ಸರ್. ಹೊಡಿಯವ್ರು, ಹೊಡಿಯವ್ರು. ಸರ್, ಸರ್, ಚಾಲು ನೋಡ್ರಿ. ಸರ್ ನಿಂದ್ರಿ, ಸರ್ ನಿಂದ್ರಿ ನೀವು. ಏ, ಸರ್. ನೀ ಯಾವ ಮಾಡ್ತಿರ್ತಾವ ಸರ್, ಬಾ, ಏ ತರ್ಕೊಂಡ್ ಬರ್ತ ಬರ್ರಿ. ನೋಡ್ರಿ, ಎಲ್ಲಿ ಹಾಕೊಂಡ್ ಬಿದ್ದಿದ್ದೀರಿ. ಸದಾಶಿವ ಮಹಾರಾಜ್ ಕಿ ಜೈ.
ಹೌದು, ಏನ್ ಬರ್ದಂದ್ರೆ ಏನ್ ಮಾಡೋ ಸುಳ್ಳು ಪಾಪ ಯಾರಿಗೆಲ್ಲ ಎರಡು ಹೌದು.
ಆಟ ಆಟ ಇರ್ಲಿ, ಆಟ ಇರ್ಲಿ.
ಏ ಹೊಳ್ಳಿ ಹೊಳ್ಳಿ ಹೊಡಿದಾಗ ಮುಂದೆ ಹೊಳ್ಳಿ ಬಿಡೆ. ಏ ಹೊಡಿ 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 ಹೊಡಿವ. ಸದಾಶಿವ ಮಾರೋ ಹಂಗಲ್ಲ, ಹಂಗ ಹೊಡಿಬೇಡ, ಹಂಗ ಹೊಡಿಬೇಡ. ಏ ಸರಿ ಸರಿ. ಏ ಏ, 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 ಏ. ನೀವು ಎದಕ್ಕಾರ ಮಾಡಿ ಏನು ಮಾಡಕ್ ಕೂತೀರಿ? ಯಾರು ಕಾರ್ಬಾರ್ ಮಾಡ್ಬೇಡ್ರಿ ನೀವು. ಏ ಹೋಗಡಿ ಹೋಗ. ಸುಳ್ಳು ಮಗ ಅಂತ ಮುಂದೆ ನಡಿನಿ. ಏನ ಸರ್ದಿ ಸರ್ದ್ರಿ ಹೆಣ್ಮಕ್ಳು ಸರ್ದ್ರಿ, ಹೆಣ್ಮಕ್ಳು ಸರ್ದದ್ರಿ, ಸರ್ದಂದ್ರಿ ಸರ್ದಂದ್ರಿ. ಏನು ಇದಕ್ ಬಗ್ಗೆ ಮುಂದ್ ತಗೋ ಗಾಡಿ.
ಇಲ್ಲ, ಹೊಡ್ಲತ್ತಾನ ಒಂದ್ ಲೆವೆಲ್ ನೋಡ್ಕೊಂಡು ಹೊಡ್ಲತ್ತಾನ ಗಪ್ಪ.
ಏ ನಿಮ್ಗೆ ಗೊತ್ತಾಗಲ್ಲ.
ಬರ್ಲಿ ಗಪ್ರಿ, ಬರ್ಲಿ ಗಪ್ರಿ.
ಎತ್ತಿ ಹೋದ ಕೆಟ್ಟ ಬಾಳ ಅದ, ಎತ್ಕೊಂಡು ತಗದ್ ಬಾಳ ಅನ್ಗಿಡಿತಿ.
ಬಾ ದೂರ ಆಕತಿ ಗಪ್ರಿ, ಆಟ ಹೋಲಿ. ಈ ಮಂದಿ ಹಾಕಿ ಬರ್ತೈತ್ರಿ, ನಾವ್ ದಾಟಿ ಅಂದ್ರ.
ಸರ್ದ್ರಿ ಸರ್ದ್ರಿ ಅಣ್ಣ ಸರ್ದಂದ್ರಿ.
ಬಂದಾರ.
ಏಸ್ ಬಂದಾರೆ?
10 11 ಗಾಡಿ ಅದಾವ ನೋಡ್ ನನ್ ಲೆಕ್ಕಕ್ಕೆ.
ಸರ್ದಿಂದ್ರಿ ಸರ್ದಿಂದ್ರಿ. ಮೂರು ಪೇಲ ಅದವಲ್ಲ. ಸರ್ದಿಂದ್ರಿ ಮಗ ಸೈಡ್ ಸರ್ದಿಂದ್ರಿ ನೀವು. ಸರ್ದಿಂದ ಸರ್ದಿ ಯಾರಿಗೆ ಹೇಟ್ ಬರ್ತೀರಿ ಗಾಡಿ? ಗಾಡಿನ ಬರ್ಸಿ ಕೂತೀರಿ ಅದೇ ನಿಮ್ದು ಕಾರ್ಬಾರ್ ಪ್ರಕಾರ ಪದ್ಧತಿ ಹೋರಿ. ಸುಳ್ಳು ಯಾರು ಮಾಡ್ಸ್ಕೊಂಡು ಗಾತ್ಲ ಅದೇನು ಅಂತಾರಲ್ಲ. ಸರ್ದಿಂದ್ರಿ ಸರ್ದಿಂದ್ರಿ ಏನಾಗೋಲ್ಲ. ಸರ್ದಿಂದ್ರಿ. ಹವಳ ಹವಳ. ಸರ್ದ್ರಿ ಸರ್ದಿಂದ್ರಿ ಸರ್ದ್ರಿ ಸರ್ದಿಂದ್ರಿ. ಇಲ್ಲ ಎದಕಡೆ ಬಡ್ಕೊಂಬುತ್ತ ಏನ್ ಮಾಡಕ್ ಬರಲ್ಲ. ಸರ್ದಿಂದ್ರಿ ಅಣ್ಣಗಳು. ಸರ್ದಿಂದ್ರಿ ಸರ್ದಿಂದ್ರಿ ಸರ್ದಿಂದ್ರಿ. ಸಭಿಕರಲ್ಲಿ ತಿಳಿಯಪಡಿಸುವುದೆಂದರೆ ಸದಾಶಿವ ಹಾಗೂ ಚಂದ್ರಗಿರಿ ದೇವಿಯ ಜಾತ್ರಾ ನಿಮಿತ್ತವಾಗಿ ನಡತಕ್ಕಂತ ಕಾರ್ಯಕ್ರಮ ಬಹಳ ಹೆಚ್ಚಿನೈತಿ. ಸರ್ಕೊಂಡಿರುವಂತ ನೋಡಂತ ವಿಚಾರ ಮಾಡ್ರಿ. ಏ ಸರಿಯಾಕೋ ತಮ್ಮ, ಯಾಕೋ ನೋ ಹಿಂದೆ ಹಾಕಿ ಕೂತಾಡ್ತೀರಿ? ಮಾತು ಅದಕ್ಕೆ ಬಡ್ದು ಕೂತೀರಿ ಕೇಳಾಪತ್ತೀರಿ. ಸರ್ದಿಂದ ಸರ್ದಿಂದ್ರಿ ನೀವು. ಸರ್ದಿಂದ್ರಿ. ಮುಂದೆ ಸ್ಪೀಡ್ ನೋಡ್ರಿ ನಾವು. ನಡಿ ಮುಂದಡಿ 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 ಮುಂದಡಿ. ಹಾ ಮತ್ತೆ ಯಾರು ಕೊಡ್ತೀವಿ ಏನ್ ಮಾಡೋದು? ಸರ್ದಿಂದ್ರಿ ಸರ್ದಿಂದ್ರಿ ಎದುರು ಸರಿ ಸರಿ ಸರಿ. ಏ ತಮ್ಮ ಸರ್ದಿಂದ್ರಿ. ಓ ಎದಕ್ಕಾರ ಬಡ್ದಿಲ್ಲ ನಾವು ಕಾಯೋದು ಬಡ್ದು ಏನ್ ಮಾಡೋರು? ಸರ್ದಿಂದ್ರಿ. ಸದಾಶಿವ ಹಾಗೂ ಚಂದ್ರಗಿರಿ ದೇವಿಯ ಜಾತ್ರಾ ನಿಮಿತ್ತವಾಗಿ ಹಮ್ಮಿಕೊಂಡಂತ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡೀತಕ್ಕಂಥ ಕಾರ್ಯಕ್ರಮ ಇದೆ. ನಾವಲಗಿ ಹಾಗೂ ಸುತ್ತಮುತ್ತಿನ ಹಿರಿಯರಿಂದ ನಡೀತಕ್ಕಂಥ ಕಾರ್ಯಕ್ರಮ ಇದು ಬಹಳ ಚೆನ್ನಾಗಿತ್ತು. ಸರ್ದಿಂದ್ರಿ ಸರ್ದಿಂದ್ರಿ ನೀವು.
ಸಿದ್ಧ ಅಂತ ಪರಮಾತ್ಮ ಭಗವಂತ ಅಂದ್ರೆ ಬೆಳ್ಳನ ಬಿಳಿಯತ್ತ ಬೆಳ್ಳಿಯ ಬರ್ಕೋಲ ಹಳ್ಳದ ಮಣಿ ಬರ್ಗವ ನಮ್ಮೆತ್ತ ಬೆಳ್ಳಾನ ಹೊತ್ತಿ ಹಸುದಾವು. ಬೆಳ್ಳಾನ ಬಿಳಿಯತ್ತ ಬೆಳ್ಳಿಯ ಬರ್ಕೋಲ ಹಳ್ಳದ ಹೊಳ ಹರಿಗಾವ ನಮ್ಮೆತ್ತ. ಸರ್ದಿದ್ರಿ, ಸರ್ದಿದ್ರಿ. ಎಲ್ಲ ನೋಡ್ತಕ್ಕಂಥ ಕಾರ್ಯಕ್ರಮ ಇದೆ ಬಾ. ಸರಿ, ಸರ್ದಿದ್ರಿ. ಇದು ಮುಗಿದ ನಂತರ ಒಂಟಿ ಕುದುರೆ ಗಾಡಿ ಸ್ಪರ್ಧೆ ಬಿಡುವುದು. ಸರ್ದಿದ್ರಿ, ಎಲ್ಲರೂ ಸರ್ದಿದ್ರಿ. ಸರ್ದಿದಂತ ಪರಮಾತ್ಮನ ಸೇವೆ ಆಗಿದೆ. ಸರ್ದಿದ್ರಿ, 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 ಎಲ್ಲ ನೋಡುವಂತ ಸರ್ದಿದ್ರಿ. ಇಲ್ಲಿ ಯಾಕೆ ಸ್ವಲ್ಪ ಹಾಕಿ ಕೊಡ್ತಾಳೆ? ಹೋಗ್ಲಮ್ಮ, ಹೋಗ್ಪ. ಹಾ, ಟಕ, ಟಕ, ಟಕ. ಹಾ, ಹಾ. ನೀ ಮುಂದಡಿ, ಮುಂದಡಿ ನೀ. ಏನ್ ಹೋಗ್ಬೇಕು ನಡಿ ಗಾಡಿ. ಯಾರು ಸೀದಾ ಹೊಡಿ, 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 ಏನು ಬಿಡ್ತಾರ ಅವ್ರು? ಸದಾಶಿವ ಮಹಾರಾಜ್ ಕಿ ಜೈ. ಸದಾಶಿವ ಮಹಾರಾಜ್ ಕಿ ಜೈ. ಮೂರ್ಲೋಕ ಪುಂಡಿ ಬಾದಶಾ ಕಿ ದಾಸರಾದಿ. ಸರ್ದಿದ್ರಿ, ಸರ್ದಿದ್ರಿ. ಸರ್ದಿದ್ರಿ, ಸರ್ದಿದ್ರಿ, ಹೊಸ ಸರಿ. ಸರ್ದಿದ್ರಿ, ಸರ್ದಿದ್ರಿ. ಸಾಕ, ಸರಿ, ಸರಿ. ಸರ್ದು, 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 ಬಾಬಾ. ಸರ್ದು, ಸರ್ದು, ಸರ್ದಿದ್ರಿ ನೀವು. ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ. ಸರ್ದಿದ್ರಿ ನೀವು, ಸರ್ದಿದ್ರಿ, ಸರ್ದಿದ್ರಿ. ಹೋಗ್ಲಿ, ಹೋಗ್ಲಿ. ಮುಂದೆ ಹೋಗ್ಲಿ, ಕೊರಕಾಗ ಸರಿ. ಏ, ನೀ ಸತ್ಕೊಂಡು ಸರ್ದಿದ್ರಿ, ಸರ್ದಿದ್ರಿ. ಸರ್ದಿದ್ರಿ, ಹೊಡಿಪ, ಹೊಡಿಪ. ಎತ್ತ ಹೊಡಿ, ಹೌದು, ಹೊಡಿ. ಹೊಡಿ, ಹೊಡಿ. ಸದಾಶಿವ ಹಾಗೂ ಚಂದ್ರಗಿರಿ ದೇವಿಯ ಜಾತ್ರಾ ನಿಮಿತ್ತವಾಗಿ ಹಮ್ಮಿಕೊಂಡಂತ ಕಾರ್ಯಕ್ರಮ. ಸರ್ದಿದ್ರಿ, ಸರ್ದಿದ್ರಿ.
ಇದ ಗಾಡಿ ಯಾಕೆ ನೋಡ್ರಿ.
ಏ, ಯಾವ ಏನ್ ಮಾಡ್ಬೇಡ್ರಿ. ಸರ್ದು ನಿಂದ್ರಿ, ಸರ್ದು ನಿಂದ್ರಿ. ತಮ್ಮ, ಈ ಸಮಾಧಾನ ಹೊಡಿ. ನೀನು ಸಮಾಧಾನ ಲೆಕ್ಕ ಯಾವ್ರಿ ಅವಾಗ? ಅವಾಗ
ಏ, ರಾಜ ಸುಳಿ ಮಗನ, ಸರಿ, ಏ, ಸರಿ.
ನೋಡುವಂತ ಈ ಪಾಪ ಏನ್ ಮಾಡೋದು? ಸೊಕ ಸೈಡ್ ತಗೋ, ಮಗಲ್ ತಗೋ ನಟ್. ಸರ್ದಿಂದ್ರಿ, ಸರ್ದಿಂದ್ರಿ. ಹಾ, ಹೋಗ್ಲಿಪ್ಪ, ಹೋಗ್ಲಿ. ಹೊಡಿ, ಹೊಡಿ ಅವ. ಮಗ ನೀಡು, ಮಗ ಓಡಪ್ಪ. ಹಾಕಾರಿ ಅವ. ಹೊಡ್ರಿ. ನೀ ಹೊಡಿ, ನೀ ಹೊಡಿ.
ಹೌದು ಮತ್ತ.
ಬಂದ 3 ನಂಬರ್.
ಅವ್ ಪರ್ಕ್ ಮಾಡ್ತಾರ್ರಿ ಹಂಗ.
ಏನ್ ಮಾಡ್ತೀರಿ ನೋಡು.
ಎತ್ತ ಪರ್ಕ್ ಹೊಡೆದಾಡ್ ಬಿಡ್ತಾವ, ಏನ್ ಮಾಡಕ್ ಬರ. ಸರಿ ಸರಿ.
ನಂಬರ್ ಆಗು ಎತ್ತಿಗೆ ಆತಂದ್ರ ತೊಂದ್ರೆ.
ಹೌದು ಮತ್ತ.
ಆದ್ರನ ಬಿಡಂಗಿಲ್ಲ.
ಅವ್ ಬರ್ದ ಪೀಡಿರ್ತಾವ್ರಿ ಎತ್ತ ಅವು. ಹೌದು, ಸರಿ ಸರ್ ಏನಾಗಳು. ಸರ್ ಸರ್ದಿದ್ರಿ.
ಹೊಡಿ ಹೊಡಿ ಸದಾ ಹೊಡಿ.
ಸರ್ದಿದ್ರಿ ಸರ್ದಿದ್ರಿ ಗೌಡ್ರ ಸರ್ದಿದ್ರಿ. ನಡ್ರಿ, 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 ನಡ್ರಿ. ಹೊಡಿ, ಹೊಡಿ. ಹೌದ ಹೌದ. ಹೊಡಿ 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 ಹೊಡಿ. ನೀ ಹೊಡಿ. ಹೌದ ಹೌದ. ಸದಾಶಿವ ಮಹಾರಾಜ್ ಕಿ ಜೈ. ಸರ್ದಿದ್ರಿ ಸರ್ದಿದ್ರಿ ನೀವು. ಸಭಿಕರಲ್ಲಿ ತಿಳಿಯಪಡಿಸಿದಂದ್ರೆ ಇನ್ನೊಂದು ಸ್ಪರ್ಧಾರ್ಥಿ ನೋಡುವಂತ ಸದ್ಭಕ್ತರು ನೋಡ್ಬೇಕಾಗಿ ವಿನಂತಿ. ಸದಾಶಿವ ಹಾಗೂ ಚಂದ್ರಗಿರಿ ದೇವಿಯ ಜಾತ್ರಾ ನಿಮಿತ್ತವಾಗಿ ಹಮ್ಮಿಕೊಂಡಂತ ಕಾರ್ಯಕ್ರಮ ಬಹಳ ಒಂದು ವಿಜೃಂಭಣೆಯಿಂದ ನಡಿಯ ನಡಿಯ ನಡಿ ಮುಂದೆ ನಡಿ. ಮೂರಪುಡಿ ಹೊಡಿ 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 ಹೊಡಿ. ಜೈ ಬರ್ರಿ ಜೈ ಬರ್ರಿ. ಹೊಡಿ ಬಾಯ್. ಹೊಡಿ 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 ಮುಂದೆ ಹೊಡಿ ಮುಂದೆ ಹೊಡಿಯಕ್ಕ ಬರಗಡೆ ಹೆಣ್ಣ. ಸರಿ ಸರಿ ಸರಿ. ಏ ಹೊಡ್ಯಾಕೋ ಸೀದಾ ಹೊಡಿ ಮಳ ಹೊಡಿ. ಹಾ ಹಾ ತರ ಸಕಾಸ್ ಹೊಡಿ. ಪರಕಾಯ್ತ ಹೊಟ್ಟ ಪರಕ ಆಗ್ಬೇಕ. ಭಾಳ ಪರಕ ಆಗ್ಬಾರ್ದು. ಮನುಷ್ಯರ ಮಗ ಅಲ್ಲ. ಅಮ್ಮ, ಮನುಷ್ಯರ ಮಗ ಅಲ್ಲ ಅದ. ಏ ಸರಿ ಸರಿ. ಏ, ಏ, ಸರಿ, ಸರಿ. ಏ, ಪಟ್ಟ
ಏ ಬಾಬಾ ಏನ ಇದಕ್ಕ ಬಂದ ಬಿಡಕ ಮುಂದ.
ಸಭಿಕರಲ್ಲಿ ತಿಳಿಯ ಮುಂದ್ ಬಿಡುವ ನಾಡು ಮುಂದೆ ಅವ್ರಿಗೆ ಬಿಡ.
ಏ ಸೈಡ್ ದಂಡಿಗೆ ಬರತ್ತ.
ಅವ್ರಿಗೆ ಬಿಡಿ ಅವ್ರಿಗೆ ಬಿಡಿ.
ಹೇಳಕ್ ಬರಂಗಿಲ್ಲ.
ಹೋಗುವಂತ ಎತ್ತುಗಳು ಹೆಂಗ್ ಬರ್ತಾವ ಹೇಳಕ್ ಬರಂಗಿಲ್ಲ ಅವು.
ಏ
ಸರಿ, ಸರಿ. ಏ ಅದಕ್ಕೆ ಕೈ ಹಾಕಿರೋ ಯಾವ ಕೈ ಪಡ್ತೀರಿ? ಅವ್ನ ಅವ್ರಿಗೆ ಪಡ್ತಿ ಕಡೆ ಏನು ಕೆಲಸ ಮಾಡ್ರಿ.
ಇದಕ್ಕ ಬಿಡಿಸ್ತೈತೆ.
ಹೌದ ಹೌದ.
ಏನು ಮಂದಿ ದನ ಹತ್ತೈತಿ ನೋಡಪ್ಪ, ಹಿಂಗ್ ಮಾಡ್ಯಾನ.
ಇಲ್ಲ ಇರ್ಲಿ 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 ಬೇಡ.
ಮುಂದೆ ಇದ್ರಿಗೆ.
ನೀ ಬೇಡ ಏನ್ ಮಾಡ, ನೀ ಬೇಡ ಏನ್ ಮಾಡವ? ಅಲ್ಲಿ ಬೇಯ್ದ ಮಾಸ್ತರ್ ಅವ್ರು. ಈ ಗೌಡ್ರ ಊರ್ ಗೌಡ್ರ ನೋಡು, ನಮ್ಮ ಊರ್ ಗೌಡ್ರಪ್ಪ. ಸಣ್ಣ ಮಂದಿ ಮಳ ಸರಿ. ಇದು ನೋಡಿ ಇದು
ಏ ಸರ.
ಹೊಡಿ, ಹೊಡಿ, ಹೊಡಿ ಹೊಡಿ ಹೊಡಿ. ಸರ್ದಿದ್ರಿ ಸರ್ದಿದ್ರಿ ನೀವು. ಸದಾಶಿವನ ಚಂದ್ರಗಿರಿ ದೇವಿ ಜಾತ್ರಾ ನಿಮಿತ್ತವಾಗಿ ಹಮ್ಮಿಕೊಂಡಂತ ಕಾರ್ಯಕ್ರಮ ಮೊದಲಿಗೆ. ಸರ್ದಿದ್ರಿ ಸರ್ದಿದ್ರಿ ಸರ್ದಿದ್ರಿ.
ಏ ಎಬಸೋ, ಏ ಸದಾ ಹೊಡಿ.
ಸರ್ದಿದ್ರಿ ಹೊಡ್ಯಾಕೋ.
ಒಂದ್ ಆಯ್ತು ಹೊಡಿ ಅಂತ ಹೇಳ್ತಾನೆ.
ಹಾ, ಇಟ್ಟವಲ್ಲ, ಇಟ್ಟವಲ್ಲ.
ಹೊಡಿ, ಒಂದ್ ಆಯ್ತು ಹೋಗ್ಯವ. ಅವ್ರು ವಿಡಿಯೋ ಮಾಡಿ ಹೋಗ್ಲಿ ಪಾಟಿ. ಚಲೋ ಪಾಪ ಅಂತ ಏನ್ ಮಾಡ್ಕೋಕುತ್ತೆ ಕೆಲವು. ಸರ್ದಿಂದ್ರಿ, ಸರ್ದಿಂದ್ರಿ, ಸರ್ದಿಂದ್ರಿ.
ಮಕ್ಕಳ ತಲೆಯಾಗ ಅಂತ ಎಬ್ಬಿಸ್ತಾನ.
ಹೋರಿ ಹೋರಿ, ಎತ್ ಬರ್ತಾವ, ಪೇಪ ಅದಾವ ಎತ್ತ. ಎತ್ ಹೊಡಿತಾರ, ಹೊಡಿತಾರ. ಅವ್ರವ್ರು ಎತ್ ಇಟ್ಟ ಬರ್ತಾವ ಗೊತ್ತಿರೋದು ಅವ್ರಿಗೆ. ಸರ್ದಿಂದ್ರಿ, ಸರ್ದಿಂದ್ರಿ ಅನ್ನಗಳು.
ಅಂದ್ರೆ ಕಾಂಪ್ರಮೈಸ್ ಇರ್ತಾವ ಒಳಗೊಂದೊಂದು ಇರೇಕ್ಯಾವ.
ಸದಾಶಿವನ ಹಾಗೂ ಚಂದ್ರಗಿರಿ ದೇವಿಯ ಜಾತ್ರಾ ನಿಮಿತ್ತವಾಗಿ ಹಮ್ಮಿಕೊಂಡಂತಹ ಕಾರ್ಯಕ್ರಮ ಬಹಳ ಚೆನ್ನಾಗಿ ಮಾಡ್ತಕ್ಕಂತ ಕಾರ್ಯಕ್ರಮ ಇದು.
ಅವ್ ಏನ್ ಇರ್ತಾವಲ್ಲ ಗಾಡಿ ಹೊಡ್ಯಾವ್ರ ಅವರು ಇದು ಇರ್ತಾವ.
ಸರ್ದಿಂದ್ರಿ ನೀವು.
ಏನ್ ಇದು ಆಗುದೈತಿ.
ಸರಿ ಸರಿ ಸರಿ.
ಇಲ್ಲಿ ಒಂದ ಆತು, ಅದು ಎರಡ ಆತು.
ಸರ್ದಿಂದ್ರಿ, ಸರ್ದಿಂದ್ರಿ.
ಫಸ್ಟ್ ಇಟ್ಟ ಇವು ಮೂರ್ ನಂಬರ್ ಇದ್ದಿದ್ವು ಬರ್ತಾವ ಹೊತ್ತಿನ.
ಸರಿ ಸರಿ, ಬರ್ತಾವ ಸರಿ.
ಹೋಗಾಕ ಮೂರ್ ನಂಬರ್ ಇದ್ದು.
ಏ ಮುಂದಾರ್ ಬಿಡ್ರಿಪ್ಪ.
ಮೂರೇ.
ಸರ್ದಿಂದ್ರಿ ನೀವು. ಸಭಿಕರಲ್ಲಿ ತಿಳಿಯಪಡಿಸುವುದೇನೆಂದರೆ, ಸರ್ದಿಂದ್ರಿ, ಸರ್ದಿಂದ್ರಿ, ಎದುರು ಬಂದ ಸರಿ ಮುಂದವ. ಬಿಡಿಯಪ್ಪ ಮುಂದೆ, ಬೇಡ ಬೇಡ, ಬಿಡಿಯಪ್ಪ ನೀ. ಹೋಗ್ಲಿಪ್ಪ, ನಿನ್ನೋ ನಂಬರ್ ಆಗ್ಲಿ, ನಿನ್ನೋ ನಂಬರ್ ಆಗ್ಲಿ.
ಬೇಕಾದ್ರೆ ಡಬಲ್ ಓಡ್ಬೇಕು ಗಾಡಿ.
ಹೋಗ್ಲಿ. ಹೌದಾ ಹೌದಾ ಹುಲಿಯ?
ಮನೆ.
ಹೌದು ಹೌದಾ. ಹೊಡಿ ಬಿಡುವಲ್ಲ ಸರ್, ಬಿಡುವಲ್ಲ. ಹೊಡಿ ಹೊಡಿ. ಸರ್ದಿಂದ್ರಿ, ಸರ್ದಿಂದ್ರಿ, ಸರ್ದಿಂದ್ರಿ ಅಣ್ಣಗಳು, ಸರ್ದಿಂದ್ರಿ, ಸರ್ದಿಂದ್ರಿ. ಹೋಗಿ. ಹೌದು ಹೊಡಿ ಅಪ್ಪ, ಹೊಡಿ ಹೊಡಿ ರಾಜ ಹೊಡಿ. ಹೋಗ್ಲಿಪ್ಪ, ಹೋಗ್ಲಿಪ್ಪ, ಹೋಗ್ಲಿಪ್ಪ. ಸದಾಶಿವ ಮಹಾರಾಜ್ ಕಿ ಜೈ. ಸರ್ದಿಂದ್ರಿ, ಸರ್ದಿಂದ್ರಿ.
ಏ ಹೀಗೆ ನಮ್ದು
ಆ ಎದುರು ಸಾವಿರ ಹೋಗಿ ಹೋಗಿ ಹೋಗ್ಲಿಪ್ಪ.
ಮುಂದೆ ಇದೇ ಹೊಳ್ಳಿ ಸೊಂಟ ನಾವು ಇದನ್ನ
ಇರ್ಲಿ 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 ಇರ್ಲಿ, ಬರ್ಲಿ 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 ಬರ್ಲಿ. ಅವು ತೆಗಿತಾರ ಹೋಗ್ತಾರ ಅವ್ರು. ನಾಡ್ ಸರಿ, ನಾಡ್ ಸರಿ, ಅವು ಬಿಡ ಸರಿ. ಹೊಡಿಯಪ್ಪ ಎತ್ತ, ಹೊಡಿಯಪ್ಪ ನೀ. ಯಪ್ಪ ಹೊಡಿ, ಎತ್ತ ಹೊಡಿ. ನಮಸ್ಕಾರ ರೀ ಸರ್ಕಾರ. ಸರ್ದೆ ಸರ್ದೆ. ಹಾ, ಶಬಾಷ್ ಶಬಾಷ್ ಶಬಾಷ್. ಹೌದು ನೀ, ಹೌದು. ಹೊಡಿ ನೀ, ಬರೋದ್ರಿಂದ ಬರೋದು ಹೊಡಿ. ಅದನ್ನ ಆಗೈತೆ, ಯಾರು ಮಾಡೋದು? ಸರ್ದಾಡ್ರಿ, ಸರ್ದಾಡ್ರಿ. ಹೋಗ್ಲಿ ಹೋಗ್ಲಿ. ಬಿಡಿಯೋಲ್ಲ ನೋಡ್ರಿ, ದೇವ್ರ ಏನ್ ಮಾಡ್ತಾ ಮಾಡ್ತಾನೆ. ಸರ್ದಾಡ್ರಿ, ಸರ್ದ್ರಿ, ಸರ್ದ್ರಿ, ಸರ್ದಿದ್ರಿ, ಸರ್ದಿ. ಹೊಡಿಪ, ಹೊಡಿಯಪ್ಪ, ನಾಟು ಹೊಡಿದೇವ್ರ. ಹೊಡಿ, ನಾಟು ಹೊಡಿದೇವ್ರ. ಇನ್ನು ಹೊಡಿನ, ಇನ್ನು ಹೊಡಿ, ಹೊಡಿಯಪ್ಪ ಅಂತ ಹೋಗೈತಿ. ಸರ್ದತ್ತ ಹೊಯ್ತು ಹೋರಿ, ಗಾಡಿ ಹೋಯ್ತು ಹೋರಿ. ಯಪ್ಪ ಎತ್ತ ಇರು ಹೊರಿ ಮಾಡ್ತಾನೆ ನೋಡ್ತೇವ್ರ. ಯಪ್ಪ ಎತ್ತ ಇರು ಹೊರಿ ಮಾಡ್ತೀವಿ ನೋಡ. ಹೌದು ರೀ, ಹೌದು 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 ಹೌದು.
ಹೌದು, ಹೌದು, ಹೌದು. ಶಬಾಷ್, ಶಬಾಷ್. ಸರಿ ಬಿಡಿ ಅಂತ ಬಿಡ್ರಿ ಅದನ್ನ. ನಂಬರ್ದಾಗ ಹೋದ ಈಗ ಹೊಡಿ, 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 ಹೊಡಿ. ಸರ್ದಿದ್ರಿ, ಸರ್ದಿದ್ರಿ ನೀವು. ಹೊಡಿ, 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 ಪಟ್ಟ ಹೊಡಿ. ಹೊಡಿ, ಹೊಡಿ. ಹೊಡಿ, ನಿನ್ನ ಹೊಡಿ, ಗಾಡಿ ಹೊಡಿ. ನಿನ್ನ ಗಾಡಿ ಹೊಡಿ, ನಿನ್ನ ಗಾಡಿ ಹೊಡಿ. ಸರಿ, ಗಾಡಿ ಹೊಡಿ. ಏ, ಗಾಡಿ ಹೊಡಿ, ಹೋಗ್ಬಿಟ್ಟು ಹೋಗಪ್ಪ, ಸರಿ ಬಾ. ಏ, ಗಾಡಿ ಹೊಡಿ, ಹೊಡಿ, ಮತ್ತೆ. ಹೊಡ್ದ ಮತ್ತೆ ಅದಕ್ಕೆ. ಏ, ಹುಸುನವ್ರ, ಏ. ಹೊಡಿ, ಹೊಡಿ, ಹೊಡಿ. ಸರಿ. ಏ, ಸರಿ, ಸರಿ. ಸರಿ, ಸರಿ, ಸರಿ. ಸರಿ, ಸರಿ. ಏ, ಸರಿ ನೀವು. ನೀವು ಸರಿ ಯಾರು? ಸರಿ, ಏ, ಸರಿ. ಸರಿ, ಹೊಡಿ, ಹೊಡಿ, ಸರಿ. ಏ, ದೊಡ್ಡ ಮಾಡ್ಕೊಂಡು ಗಾಡಿ ಬಡವಡ. ಸರ್ದಿದ್ರಿ, ಎಷ್ಟೋ ಬರ್ತಾವ. ಸರ್ದಿದ್ರಿ, ಬಹುಮಾನ ನೋಡ್ರಿ ಯಾವ್ದು. ಸರಿ, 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 ಸರಿ. ಸರಿ, ಸರಿ. ಮುಂದಿನ ಹಾಲು, ಮುಂದಿನ ಹಾಲು ಬೇರೆ. ಸರ್ದಿದ್ರಿ, ಸರ್ದಿದ್ರಿ. ಸರ್ದು ನಿಂದ್ರಿ. ಹವಳ, ಹವಳ. ಸರ್ದು ನಿಂದ್ರಿ, ಸರ್ದು ನಿಂದ್ರಿ. ಹಾ, ಇನ್ನ. ಸಾವಕಾಶ, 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 ಸಾವಕಾಶ ಇರ್ತಮ್ಮ. ಸಾವಕಾಶ ಇರ್ಲಿ, ಸಾವಕಾಶ. ಸಮಾಧಾನ, ಸಮಾಧಾನ. ಬಿಡಿ, ಬರ್ರಿ. ಸರ್ ತಗೋರಿ. ಸರ್, ಸೈಡ್, ಸೈಡ್ ತಗೋರಿ. ಏ, ಕುದುರೆ ಹಾಕ್ಯಾರ ಅವರು. ಕುದುರೆ ಹಾಕ್ಯಾರ ಅವರು.